ಸೊ ಏನು ಮಾಡ್ತಾ ಇದ್ದೀರಿ? ಈ ಬೆಲೆ ಏರಿಕೆ ಮತ್ತೆ ಅವರ ಏನು ಮೋದಿಯವರ ಪಾಪ್ಯುಲಾರಿಟಿ ಕಳ್ಕೊಳ್ತಾ ಇದ್ದಾರೆ. ಈಗ ಆರ್ ಎಸ್ ಎಸ್ ನವರು ಯೋಚನೆ ಮಾಡ್ತಾ ಇದ್ದಾರೆ ಇವರನ್ನು ತೆಗಿಬೇಕು ಅಂತೇಳಿ. ಅದಕ್ಕೆ ಮೊನ್ನೆ ತಾನೇ ಆರ್ ಎಸ್ ಎಸ್ ನ ಕಚೇರಿಗೆ ನಾಗ್ಪುರಕ್ಕೆ ಹೋಗಿ ಎಕ್ಸ್ಪ್ಲನೇಷನ್ ಅನ್ನ ಕೊಟ್ಟು ಬಂದಿದ್ದಾರೆ ಮಿಸ್ಟರ್ ಮೋದಿಯವರು. ಸೊ ಹಾಗಾಗಿ ನಾನು ಇಷ್ಟೇ ಹೇಳಿಕೆ ಬಯಸ್ತೇನೆ, ಈ ದೇಶದ ಜನರ ಬದುಕಿನ ಮೇಲೆ ಬೆಲೆ ಏರಿಕೆ ಮಾಡಿ ಅವರ ಬದುಕನ್ನ ದುಸ್ತರ ಮಾಡತಕ್ಕಂತ, ಅವರ ಬದುಕಿನ ಮೇಲೆ ಚಪಡಿ ಕಲ್ಲನ್ನ ಎಳಿತಕ್ಕಂತ ಪ್ರಯತ್ನ ಯಾರಿಂದಾನಾದ್ರೂ ಆಗಿದ್ರೆ ಅದು Mister Modi and his team, Bharatiya Janata ಪಾರ್ಟಿಯವರಿಂದ ಅಂತ ಹೇಳಿ ಹೇಳಿಕೆ ಬಯಸ್ತಾರೆ. ಡೀಸೆಲ್, ಪೆಟ್ರೋಲ್ ಇನ್ನಿತರ ಬೆಲೆಗಳು ಜಾಸ್ತಿ ಮಾಡಿರೋದ್ರಿಂದ ಹಾಲಿನ ಬೆಲೆ ರೈತರಿಗೆ ಒಂದಿಷ್ಟು ಕೊಡುವಂತ ದೃಷ್ಟಿಯಿಂದ ಇಷ್ಟೆಲ್ಲ ಆದ್ರೂ ಇಡೀ ದೇಶದಲ್ಲಿ ಅತ್ಯಂತ ಕಡಿಮೆ ಬೆಲೆಗೆ ಹಾಲನ್ನು ಪೂರೈಕೆ ಮಾಡತಕ್ಕಂತ ಯಾವುದಾದ್ರೂ ಸರ್ಕಾರ ಇದ್ರೆ ಅದು ಕರ್ನಾಟಕ. ಗುಜರಾತ್ಗಿಂತ ಕಡಿಮೆ ಬೆಲೆಯಲ್ಲಿ ಕೊಡ್ತಾ ಇದ್ದೇವೆ. ಗ್ಯಾರಂಟೀಸ್ ಕೊಟ್ಟು ಬಸ್ ದರನು ಸಹ ಬೇರೆ ರಾಜ್ಯಗಳಿಗೆ ಹೋಲಿಕೆ ಮಾಡಿದ್ರೆ ಕಡಿಮೆ ಇದೆ. ಪವರ್ ಇರ್ಬೋದು, ವಾಟರ್ ಇರ್ಬೋದು. ಆದ್ರೆ ಇವತ್ತು ಭಾರತೀಯ ಜನತಾ ಪಾರ್ಟಿ ಇಲ್ಲ ರಾಜ್ಯದಲ್ಲಿ ಬೆಲೆ ಏರಿಕೆ ಆಗಿದೆ. ಇನ್ನ ಬಹುಶಃ ವಿಜಯೇಂದ್ರ ಅವರಿಗೆ ಹುಡುಗಾಟಿಕೆ ಹೋಗಿರ್ಲಿಕ್ಕೆ ಇದರ ಈ ಸ್ಟ್ಯಾಟಿಸ್ಟಿಕ್ಸ್ ಅರ್ಥ ಆಗಬೇಕಾದ್ರೆ ಇನ್ನ ಒಂದಿಷ್ಟು ವರ್ಷಗಳು ಬೇಕಾಗುತ್ತೆ. ನಾನು ಇಷ್ಟೇ ಹೇಳಲಿಕ್ಕೆ ಬಯಸ್ತೇನೆ, ನಿಮಗೇನಾದ್ರೂ ದಮ್ಮು, ತಾಕತ್ತು, ಬದ್ಧತೆ ಇದ್ರೆ ಮೊದಲು ನಿಮ್ಮ ಕೇಂದ್ರ ಸರ್ಕಾರದ ಮೇಲೆ ಒತ್ತಾಯ ಮಾಡಿ. ಪೆಟ್ರೋಲ್, ಡೀಸೆಲ್, ಗ್ಯಾಸ್ ಇನ್ನಿತರ ಬಾಬತಿನ ಮೇಲೆ ಏನು ಬೆಲೆ ಏರಿಕೆ ಮಾಡಿದ್ದೀರಿ, ಒಂದೇ ಸಾರಿ ಗ್ಯಾಸ್ ಸಿಲಿಂಡರ್ ಮೇಲೆ ಐವತ್ತು ರೂಪಾಯಿ ಜಾಸ್ತಿ ಮಾಡಿದ್ದಾರೆ ಮೊನ್ನೆ. ಇದನ್ನ ಕೂಡಲೇ ವಾಪಸ್ ಪಡೆಯಬೇಕು ಅಂತೇಳಿ ಆಗ್ರಹಿಸ್ತೇವೆ. ಇಲ್ಲ ಅಂತ ಹೇಳಿದ್ರೆ ಇವತ್ತೇನು ರಾಜಕೀಯ ಪ್ರೇರಿತವಾದಂತ ಹೋರಾಟಗಳನ್ನ ರೂಪಿಸಿದ್ದೀರಿ, ಜನಾಕ್ರೋಶ ನಿಮ್ಮ ಮೇಲೆ ತಿರುಗುವಂತ ದಿನಮಾನಗಳು ದೂರ ಇಲ್ಲ. ನಾನು ಇಷ್ಟೇ ಹೇಳ್ತೇನೆ, Mister Vijayendra, Mister Ashok, Mister Narayana Swamy, Mister Somanna, Mister Joshi, Shrimati Shobha Karandlaje ಅವರು ಯಾರು ಬೇಕಾದ್ರೂ ಸಹ ಸಾರ್ವಜನಿಕವಾಗಿ ಚರ್ಚೆಗೆ ನಾನು ಇಷ್ಟೇ ಹೇಳಿಕೆ ಬಯಸ್ತೇನೆ. ನಿಮಗೆ ನಮ್ಮ ಸರ್ಕಾರ ಜನಪರವಾಗಿ ಏನು ಕೆಲಸ ಮಾಡ್ತಾ ಇದೆ, ಯಾವ ಕಾರಣದಿಂದ ಸಣ್ಣ ಪುಟ್ಟ ಬೆಲೆ ಏರಿಕೆಯನ್ನ ಮಾಡಿ ಅದನ್ನು ಹೇಗೆ ಪಾಸಾನ್ ಮಾಡ್ತಾ ಇದೆ ರೈತರಿಗೆ, ಇನ್ನಿತರರಿಗೆ? ನಾನು ನಿಮ್ಮ ಮೂಲಕ ಕೇಳ್ತೇನೆ, ಇವತ್ತೇನು ಡೀಸೆಲ್ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕ್ರೂಡ್ ಆಯಿಲ್ನ ಬೆಲೆ ಕಡಿಮೆ ಆಗಿರೋದ್ರಿಂದ ಸುಮಾರು ಮೂವತ್ತು ಲಕ್ಷ ಮೂವತ್ತು ನಾಲ್ಕು ಲಕ್ಷ ಕೋಟಿ ಸುಮಾರು ಮೂವತ್ತು ನಾಲ್ಕು ಲಕ್ಷ ಕೋಟಿ ಕೇಂದ್ರ ಸರ್ಕಾರಕ್ಕೆ ಉಳಿತಾಯ ಆಗಿದೆ. ಆ ಮೂವತ್ತು ನಾಲ್ಕು ಲಕ್ಷ ಕೋಟಿ ಯಾರಿಗೆ ಪಾಸ್ ಆನ್ ಮಾಡಿದರೆ ಮಿಸ್ಟರ್ ಮೋದಿ?